ದೇಸಿ ಹಸು ಇದ್ರೆ ಕಳೆನಾಶಕ ಮಾಡ್ಬೋದು. ಕಳೆನಾಶಕ ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು. ಯಾಕೆ ನಾವು ಮಾಡಿ ಮಾಡ್ತಾ ಇದೀವಿ. ಅದಕ್ಕೆ ಬೇಕಾಗಿರುವಂತ ಇಂಗ್ರೀಡಿಯಂಟ್ ಏನು ಅಂತಾರೆ, ಇದು ನಾಟಿ ಹಸು ಗಂಜಲ, ಮತ್ತೆ ಇದು ಇಂಗು. ಅದಾದ್ಮೇಲೆ ಇದ್ರ ಜೊತೆಗೆ ಸುಮಾರು ಏನು ಹಿಂಗಾಗೋದ್ರ ಜೊತೆಗೆ ಉಪ್ಪು, ಉಪ್ಪು ಜೊತೆಗೆ ಕತ್ತಾಳೆ ಗೊತ್ತಲ್ಲ ನಿಮ್ಗೆ, ಕತ್ತಾಳೆ ಹಾಕೋಬಹುದು, ಇದು ಎಕ್ತೆಲೆ ಹಾಕೋಬಹುದು, ಲಕ್ಕಿ ಸೊಪ್ಪು ಹಾಕೋಬಹುದು. ಇವೆಲ್ಲ ಹಾಕಿದ್ರೆ ಕಳೆನಾಶಕ ಮಾಡ್ಕೊಂಡು ಮೂರಡಿ ಒಳಗಡೆ ಹೊಡೆದಾಗ ಹುಟ್ಟು ನಾಶ ಆಯ್ತದೆ. ಮೂರಡಿ ಮೇಲೆ ಯಾವ್ದು ಹೋಯ್ತಲ್ಲ, ಮೂರ್ ಇಂಚಿನ ಮೇಲೆ ಯಾವ್ದು ಹೋಯ್ತು ಅಂತ ಯಾವ್ದು ಸಾಯಲ್ಲ. ಹದಿನೈದು ದಿನಕ್ಕೆ ಒಂದ್ಸರಿ ನೀವು ಸ್ಪ್ರೇ ಮಾಡ್ಕೊಂಡು ಸಾಕು. ಒಂದು ಇಪ್ಪತ್ತು ಲೀಟರ್ ಗಂಜಾ ಮಾಡ್ಕೊಂಡು ಅದನ್ನ ನೀವು ಸ್ಪ್ರೇ ಮಾಡ್ಕೊಂಡು ಇಪ್ಪತ್ತು ಲೀಟರ್ಗೆ ಎರಡು ಲೀಟರ್ ಹಾಕೊಂಡ್ರೆ ಸ್ಪ್ರೇ ಮಾಡ್ಕೊಂಡು ಹೋಗ್ಬೋದು. ಮಾಡಿಟ್ಕೊಬಿಡ್ಬೋದು, ಇದು ಮಾಡಿಟ್ಕೋಬೋದು. ದಸ್ಮಾನಿ ಕಷಾಯ ಕಷಾಯ ಅಂತ ಹೇಳಿದ್ದಾರೆ, ಈಗ ತುಂಬಾ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೋದು ನಿಮ್ಮಲ್ಲಿರುವಂತದ್ದು. ಯಾಕೆಂದ್ರೆ ಇಲ್ಲಿ ಬೇರೆ ಬೇರೆ ತೋರಿಸಿದ್ದಾರೆ, ಇವೆಲ್ಲ ಸಿಗ್ತೇನೆ ಹೋದ್ರೆ ನಿಮ್ ತೋಟದಲ್ಲಿರೋ ಕಚಡಗಳು ಹೆಂಗ್ ಕಚಡಗಳು ನೋಡ್ಕೋಬೇಕು ಅಂದ್ರೆ, ನೀವು ನಿಮ್ ಜಮೀನಲ್ಲಿ ಯಾವ ಗಿಡಗಳನ್ನ ಹುಳ ತಿನ್ನಲ್ಲ, ದನ ತಿನ್ನಲ್ಲ, ಆಡ್ ತಿನ್ನಲ್ಲ, ಇಂಥದನ್ನ ಔಷಧಿಗೆ ಯೂಸ್ ಮಾಡ್ಕೋಬಹುದು. ಇಷ್ಟೇ ಮೆಥಡ್, ಇನ್ನೇನು ಇಲ್ಲ. ಅದು ಅದು ಹುಡಿಕೊಂಡು ಹೋಗ್ಬೇಕು, ಲಕ್ಕಿ ಸೊಪ್ಪು, ಬೇವಿನ ಸೊಪ್ಪು ಏನೇನೋ ಹೇಳವ್ರೆ, ಏನೇನೋ ಬರ್ದವ್ರೆ, ಅದನ್ನ ತಗೊಂಡು ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ಒಂದ್ಸರಿ ನಿಮ್ ತೋಟ ಕಳೆ ತಗೊಂಡೋಗಿ ಹಸುಗೆ ಅಡ್ಗೆ ಕೊಡಿ, ಅದು ತಿಂದಿಲ್ವಾ ಅದನ್ನ ಔಷಧಿಗೆ ಹಾಕಿ, ಇಷ್ಟೇ ಕೆಲಸ, ಇನ್ನೇನು ಮಾಡ್ಬೇಕಾಗಿಲ್ಲ. ಇಷ್ಟು ಮಾಡ್ಕೊಂಡು ಹೋದ್ರೆ ಔಷಧಿನೂ ಬೇಕಾಗಿಲ್ಲ, ಔಷಧಿ ಅಂಗಡಿಯನ್ನ ದಪ್ಪ ಮಾಡ್ಬಿಟ್ಟು ಅವ್ನ ಮನೆ ಕಟ್ ಮನೆ ಕಟ್ಟುವ ಅವಶ್ಯಕತೆ ಇಲ್ಲ, ಅದ್ ನಾವೇ ಕಟ್ಕೋಬಹುದು. ಯಾಕೆ ಉದಾಹರಣೆಗೆ ನಾನೇ ಹೊಗೆ ಸೊಪ್ಪು ಲಕ್ಷ ಲಕ್ಷ ಬರ್ತದೆ ಅಂತ ಮಾಡ್ತಾ ಇದ್ರೆ, ಅದೇ ಲಕ್ಷ ಬೇಡ ಅಂತ ಅಂದ್ಬಿಟ್ಟು ಬರೀ ತರಕಾರಿಗಳನ್ನೇ ಮಾಡ್ಕೊಂಡು ಮನೇನೂ ಕಟ್ಕೊಂಡಿದೀವಿ, ಬೋರ್ನು ಹಾಕ್ಸ್ಕೊಂಡಿದೀವಿ, ಒಂದ್ ಗಾಡಿನ ತಗೊಂಡು ಚೆನ್ನಾಗೇ ತಿರ್ತಾ ಇದೀವಿ.
ಮಗಳು ಮದುವೆನೂ ಮಾಡವ್ರೆ.
ನಾವು ಮದುವೆನೂ ಮಾಡಿದೀವಿ.
ಮದುವೆ ಮಾಡಾರ. ಜೈ ಶ್ರೀರಾಮ್.
ಏನ್ ಮಾಡ್ತಾರೆ
ಇಲ್ಲಿರೋರು ಬಹಳ ಜನ ರೈತರು ಇಲ್ಲದೆ ಇರ್ಬೋದು. ಬಟ್ ಯಾರಾದ್ರೂ ರೈತರಿಗೆ ನೀನು ಆ, ರಾಸಾಯನಿಕ ಹಾಕದೆ ಬೆಳ್ಕೊಂಡು ಅಂತ ಕೇಳಿದಾಗ ಅವ್ರು ಪ್ರಶ್ನೆ ಕೇಳ್ತಾರೆ, ಹೆಂಗ್ ಬೆಳೆಯೋದು, ಇದಕ್ಕೆ ಏನು ಪರ್ಯಾಯ ಪರ್ಯಾಯ ಏನಿದೆ ಅಂತ. ಇಲ್ಲಿಗೆ ಅವ್ರನ್ನ ಕಳಿಸ್ಬೋದು. ಇಲ್ಲಿ ಸಂದೀಪ್ ಅವ್ರ ತೋಟದಲ್ಲಿ ಕೃಷಿ ಪರಿಕರಗಳನ್ನ ಎಲ್ಲ ತಯಾರು ತಯಾರು ಮಾಡೋಂತ ಘಟಕ ಇದು.
ಎಲ್ಲಾರು ಕಳ್ಸಿ, ನಮ್ ತೋಟಕ್ಕಾರು ಕಳ್ಸಿ, ಹೇಳ್ ಕಳ್ಸಿವಿ ಯಾರು ಬಂದ್ರು.
ಇಲ್ಲಿ ಟೀಚಿಂಗ್ ಕೂಡ ಮಾಡ್ತಾರೆ. ಸೊ ಇಲ್ಲಿ ಕಲ್ತ್ಕೊಂಡವರು ಅವ್ರವ್ರ ಮನೆಗಳಲ್ಲಿ ಬಳಸ್ಬೋದು. ಈಗ ಅಚಾನಕ್ ಆಗಿ ದೇವರಾಜ್ ಅವ್ರು ಸಿಕ್ಕರು.
ಸಿಂಪಲ್ ಮೆಥಡ್ ಗೊಬ್ಬರ ಮಾಡ್ಕೊಳ್ಳೋದುವೆ. ನಿಮ್ಮಲ್ಲಿ ಉಳಿದೋಗಿರುವಂತ ಉಳಿದೋಗಿರುವಂತ ಕಾಳುಗಳು ಯೂಸ್ ಮಾಡ್ಕೊಂಡು, ಗಂಜಾ ಯೂಸ್ ಮಾಡ್ಕೊಂಡು ನಿಮ್ಗೆ ಬೇಕಾಗಿರುವಂತ ಟಾನಿಕ್ ಹತ್ತು ಅರ್ಧ ಗಂಟೆ ಮಾಡ್ಕೋಬಹುದು. ಅದಕ್ಕೆ ಬೇಕಾಗಿರೋದೇನು ಅಂದ್ರೆ ಒಂದ್ ಹಸು ದನ, ನಾಟಿ ಹಸು ಬೇಕಾಗಿರೋದಷ್ಟೇ, ಬೇರೆ ಇನ್ನೇನು ಬೇಕಾಗಿಲ್ಲ. ಉಳ್ತಾಗ ತಗೊಂಡೋಗಿ ಬೀದಿಗೆ ಬಿಸಾಕ್ತೀರಾ, ಅದನ್ನ ತೆಗೆದು ಗಂಜಗಳಿಗೆ ಹಾಕೋದಷ್ಟೇ, ನೀವು ಟಾನಿಕ್ ಅಲ್ಲೇ ಗೊತ್ತು.
ಸೊ ಈ ತರ ಪರಿಕರಗಳು.
ಮತ್ತೆ ಹಸು ಹಸು ಏನಾರ ಕರ ಹಾಕಿ ಅದರ ಇದು ಬರುತ್ತಲ್ಲ ನೋಡಿ, ಸತ್ತೆ ಬರುತ್ತಲ್ಲ, ಅದನ್ನು ನೀವು ಗೊಬ್ಬರನು ಮಾಡ್ಕೋಬಹುದು, ಇಲ್ಲ ಪುಡಿ ಗೊಬ್ಬರ ಮಾಡ್ಕೋಬಹುದು. ತುಂಬಾ ಇಂಗ್ಲೀಷ್ ಅದು. ಅದೆಷ್ಟು ಗೊತ್ತಾ, ನೀವು ಇಪ್ಪತ್ತು ಲೀಟರ್ ನೀರಿಗೆ ಐವತ್ತು ಎಮ್ ಎಲ್ ಹಾಕೊಂಡ್ರೆ ಒಂದು ವಾರಕ್ಕೆ ನೀವು ಒಂದ್ ಎಕರೆ ಮೇಂಟೈನ್ ಮಾಡ್ಬೋದು. ಒಂದ್ ಹಸುನು ಇದರಲ್ಲಿ ಒಂದ್ ವರ್ಷ ಕರುದು ಇದು ಬರುತ್ತಲ್ಲ ಹಾಕ್ದಾಗ ಮಾಸ್ಕು ಪ್ರಿಸರ್ವ್ ಮಾಡ್ಬೋದು ಸರ್.
ಅದ್ ಹೆಂಗ್ ಪ್ರೆಷರ್ ಮಾಡ್ಬೋದು ಅದನ್ನ?
ಅದನ್ನ ತುಂಬಾ ಯೂಸ್ ಮಾಡ್ಬೋದು, ಎಷ್ಟು ವರ್ಷ ಬೇಕಾದ್ರೆ ಇಟ್ಕೋಬಹುದು ಅದನ್ನ.
ಎಷ್ಟು ವರ್ಷ ಬೇಕಾದ್ರೆ ಇಟ್ಕೊಂಬೋದು? ಬೆಲ್ಲ ಹಾಕಿ ಇಟ್ಬಿಡು.
ಬೆಲ್ಲ ಗಂಜಲ ಹಾಕಿ ಮತ್ತೆ ಸಗಣಿ ಹಾಕಿ ಇಟ್ಬಿಟ್ಟು ಕರ್ ಹದಿನೈದು ದಿನ ಕರ್ಗೋಯ್ತದೆ ಅದು,
ಇದನ್ನ ಇಟ್ಕೋಬೇಕು, ಮಾಡಿ ಇಟ್ಬಿಟ್ಟು ಲಿಕ್ವಿಡ್ ಇಟ್ಕೋಬೇಕು.
ಲಿಕ್ವಿಡ್ ಆಗೋಯ್ತದೆ. ಲಿಕ್ವಿಡ್ ಇಟ್ಕೊಳ್ಳೋದಷ್ಟೇ ಅದನ್ನ. ಒಂದ್ ವರ್ಷ ಒಂದ್ ಎಕರೆಗೆ ಯೂಸ್ ಮಾಡ್ಕೋಬಹುದು ಒಂದ್ ಹಸುನು ಮಾಸ್ಕಲ್ಲಿ.
ಅದನ್ನ ಒಂದೇ ಸರಿ ಹಾಕ್ಬಿಟ್ಟು ಮಾಡ್ಕೊಂಡು ಲಿಕ್ವಿಡ್ ಇಟ್ಕೋಬೇಕು.
ಇಷ್ಟೆಲ್ಲ ಇದೆ, ಎಲ್ಲ ನಾವ್ ಇಲ್ದೇನೆ ಹೋದನ್ನ ಹುಡಿಕೊಂಡು ಹೋಗ್ತಾ ಇದೀವಿ ಅಷ್ಟೇ, ಇರೋದನ್ನ ಬಿಟ್ಬಿಟ್ಟಿದೀವಿ. ಅಲ್ಲ ಮರ್ತೋಗಿಲ್ಲ, ಮಾಡೋದ್ ಕಷ್ಟ ಅಂತ ಅಲ್ಲ.